ಹಲೋ ನಮಸ್ತೆ. ಇವತ್ತು ಬದನೆಕಾಯಿ, ಟೊಮೊಟೊ, ಹಸಿಮೆಣಸಿನ್ಕಾಯಿಯನ್ನು ಸುಟ್ಟಿಕೊಂಡು ಗೊಜ್ಜು ಮಾಡುವುದನ್ನು ನೋಡೋಣ ಬನ್ನಿ. ನೋಡಿ, ಗ್ಯಾಸ್ ಹಚ್ಚಿ ಈ ರೀತಿ ಬದನೆಕಾಯಿ, ಟೊಮೊಟೊ, ಹಸಿಮೆಣಸಿನ್ಕಾಯಿಯನ್ನು ಬೇಯಿಸಿ ಈ ರೀತಿ ಸಿಪ್ಪೆ ತೆಗೆದುಕೊಳ್ಳಬೇಕು. ಸಿಪ್ಪೆ ಎಲ್ಲ ನೀಟಾಗಿ ತೆಗೆದುಕೊಂಡು ಬದನೆಕಾಯಿ, ಟೊಮೊಟೊ ಎಲ್ಲವನ್ನು ಸುಟ್ಟ ಮೇಲೆ, ತಣ್ಣಗಾದ ಮೇಲೆ ಸಿಪ್ಪೆಯನ್ನು ತೆಗೆದು ಸ್ವಲ್ಪ ನೀರಿನಲ್ಲಿ ತೊಳೆದುಕೊಂಡು ಎಲ್ಲ ಇಟ್ಟುಕೊಳ್ಳಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಬೆಳ್ಳುಳ್ಳಿಯನ್ನು ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸಿದ್ದೇನೆ. ಬೆಳ್ಳುಳ್ಳಿ ಒಂದು 5-6 ಎಸಳು ಸುಲಿದಿಟ್ಟಿದ್ದೇನೆ. ಕೊತ್ತಂಬರಿ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಬನ್ನಿ ಈಗ ಗೊಜ್ಜು ಮಾಡೋದು ನೋಡೋಣ ಬನ್ನಿ. ನೋಡಿ, ಈ ರೀತಿ ಬೆಳ್ಳುಳ್ಳಿಯನ್ನು ಜಜ್ಜಿಕೊಳ್ಳಬೇಕು. ಜಜ್ಜಿ ಹಾಕ್ತಾರೆ ಜಲ್ದಿ ಕಲಸಿಕೊಳ್ಳಬಹುದು, ಆಮೇಲೆ ರುಚಿಕರವಾಗಿರುತ್ತದೆ. ಈಗ ಟೊಮೊಟೊ, ಬದನೆಕಾಯಿ, ಸುಟ್ಟಿರುವ ಬದನೆಕಾಯಿ ಸಿಪ್ಪೆ ತೆಗೆದಿರೋದು, ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹುಣಸೆ ರಸವನ್ನು ಹಾಕಿ, ಉಪ್ಪು ಹಾಕಿ ಎಲ್ಲವನ್ನು ನೀಟಾಗಿ ಎಲ್ಲವನ್ನು ಕಲಸಿಕೊಳ್ಳೋಣ. ನೋಡಿ, ನೀಟಾಗಿ ಈಗ ಬದನೆಕಾಯಿ, ಟೊಮೊಟೊ ಎಲ್ಲವನ್ನು ಚೆನ್ನಾಗಿ ಕೈಯಲ್ಲಿ ಈ ರೀತಿ ಮ್ಯಾಶ್ ಮಾಡಿಕೊಳ್ಳಬೇಕು. ಕೈಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿದರೆ ಈ ಗೊಜ್ಜು ತುಂಬ ರುಚಿಕರವಾಗಿರ್ತದೆ. ನೋಡಿ, ಈ ರೀತಿಯಾಗಿದೆ, ತುಂಬ ಚೆನ್ನಾಗಿರ್ತದೆ ರುಚಿಯಾಗಿ. ಬದನೆಕಾಯಿ ಸುಟ್ಟ ಬದನೆ ನೋಡಿ, ಗೊಜ್ಜು ಚೆನ್ನಾಗಿದೆ. ಇದು ಅನ್ನಕ್ಕೆ, ಮುದ್ದೆಗೆ ಸೂಪರಾಗಿರುತ್ತದೆ. ಮುದ್ದೆಗಂತೂ ಚೆನ್ನಾಗಿರುತ್ತೆ.